ಕಂಬಗಳಿರುವಂತ ಒಂದು ದೇವಸ್ಥಾನ ಸಿಕ್ತು. ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿದೆ. ಇವತ್ತು ನಾನು ಅಲ್ಲಿ ಆ ಸ್ಪಾಟಿಗೆ ಹೋಗಿ ಬಂದೆ. ವೀರನಾರಾಯಣ ದೇವಸ್ಥಾನ ಅಂತ ಹೇಳ್ತಾರೆ, ಅದರ ದಾಖಲೆಯಲ್ಲಿ ವೆಂಕಟರಮಣ ದೇವಸ್ಥಾನ ಅಂತನ್ನುವಂಥದ್ದಿದೆ. ಸೊ ಇವತ್ತು ನಾನು ಹೇಳೋದು, ಇದನ್ನ ಅವತ್ತಿನಿಂದ ಹಿಡಿದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಏನ್ ಕತ್ತೆ ಕಾಯ್ತಾರ? ಯಾಕೆ ಅದನ್ನು ತೆರವುಗೊಳಿಸಿಲ್ಲ? ಪೂರ್ತಿ ಮಸೀದಿಗೆ ಅದು ಸೇರ್ಕೊಂಡಿದೆ. ಮಸೀದಿ ನಮ್ಮ ದೇವಸ್ಥಾನದ ಮೇಲೇನೆ ಮಸೀದಿ ಕಟ್ಟಿದ್ದಾರೆ, ದೇವಸ್ಥಾನದ ಗೋಡೆಗಳ ಮಸೀದಿ ಕಟ್ಟಿದ್ದಾರೆ, ಒಳಗಡೆಗೆ ದೇವಸ್ಥಾನದ ಕುರುಹುಗಳಿದ್ದಾವೆ. ಸೊ ಇವತ್ತು ಯಾಕೆ ಅದನ್ನ ಇದು ಮಾಡ್ತಾ ಇಲ್ಲ? ನಾನು ಹೇಳೋದು, ಇವತ್ತು ಹದಿನೈದು ಇಪ್ಪತ್ತು ವರ್ಷ ಆದರೂ ಇವತ್ತು ಗಿಡ ಕಂಟಿ ಹಂದಿ ಕತ್ತೆಗಳು ಹೋಗಿ ಅಲ್ಲಿ ಮಲಗಿದಾವೆ. ಅಂದ್ರೆ ನಮ್ಮ ದೇವಸ್ಥಾನ ಅಂದ್ರೆ ಇಷ್ಟು ದೂರ ನಿರ್ಲಕ್ಷಣ, ಇಷ್ಟು ದುರ್ಲಕ್ಷಣ. ಇದೇ ಮಸೀದಿ ಆಗಿದ್ರೆ ಮಸೀದಿ ಆಗಿದ್ರೆ ಏನ್ ಮಾಡ್ತಿದ್ರೆ? ಸೊ ಈ ರೀತಿಯ ನಮ್ಮ ದೇವಸ್ಥಾನವನ್ನ ಅಲಕ್ಷ್ಯ ದುರ್ಲಕ್ಷ್ಯ ಮಾಡುವಂತಹದ್ದು ನಾವು ಒಪ್ಪೋದಿಲ್ಲ. ಬಾದಾಮಿಯ ಅತ್ಯಂತ ಶ್ರೇಷ್ಠವಾದಂತಹ ಐತಿಹಾಸಿಕವಾದಂತಹ ದೇವಸ್ಥಾನ ಇದೆ. ಇದು ಕನ್ನಡ ವಿಶ್ವವಿದ್ಯಾಲಯದ ಶಾಸನ ಸಂಪುಟದಲ್ಲಿ ದಾಖಲೆ ಇದೆ, ದಾಖಲೆ ಇದೆ ಇದೆ. ಸೊ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಏನು ಏನ್ ಮಾಡ್ತಾ ಇದ್ರಿ? ಯಾಕೆ ಸರ್ವೆ ಮಾಡಿಲ್ಲ? ಯಾಕಾದ್ರೆ ವರದಿ ವರದಿಯನ್ನು ಕೊಟ್ಟಿಲ್ಲ? ಯಾಕೆ ನಮ್ಮ ಮಸೀದಿಯನ್ನು ತೆರವುಗೊಳಿಸಿಲ್ಲ? ಸೊ ನಾನು ಹೇಳೋದು, ಈ ರೀತಿಯ ನೀವು ದುರ್ಲಕ್ಷ್ಯ ಮಾಡಿದರೆ ಬಾದಾಮಿಯ ಆ ಇದಕ್ಕೆ ನಮ್ಮ ದೇವಸ್ಥಾನ ಉಳಿಸೋಗೋಸ್ಕರ ಬಾದಾಮಿ ಚಲೋ ಅನ್ನುವಂಥ ಹೋರಾಟವನ್ನು ಕೊಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು. ವೆಂಕಟರಮಣ ದೇವಾಲಯ ಅಂತನ್ನುವಂಥದ್ದು ಹೆಸರಿತ್ತು, ಅದು ವೀರನಾರಾಯಣ ದೇವಸ್ಥಾನ ದೇವಸ್ಥಾನ ಕೂಡ ಅಂತ ಹೇಳ್ತಾರೆ. ಸೊ ಈ ರೀತಿ ದಾಖಲೆ ಇರುವಂತಹದ್ದು ಮಸೀದಿ ಇವತ್ತು ಎಲ್ಲ ಕಡೆ ಇಡೀ ದೇಶದಲ್ಲಿ ಎಲ್ಲ ಕಡೆಗೆ ನಡೀತಾ ಇದೆ. ಕರ್ನಾಟಕದಲ್ಲೇ ಶ್ರೀರಂಗಪಟ್ಟಣದಲ್ಲಿ ಒಂದು ಮಸೀದಿ, ಅದು ದೇವಾಲಯ ಇದೆ, ಹನುಮಂತನ ದೇವಾಲಯ ಅದು. ಮಳಲಿ ಈಶ್ವರನ ದೇವಾಲಯ ಮಂಗಳೂರಿನಲ್ಲಿ. ಆಮೇಲೆ ಹೀಗೆ ಅನೇಕ ಇವತ್ತು ಮಸೀದಿಯ ಕೆಳಗಡೆಗೆ ದೇವಾಲಯಗಳು ಇದಾವೆ ಅಂತನ್ನುವಂಥದ್ದು ದಾಖಲೆ ಸಹಿತ ಇದ್ದಾವೆ. ನಾವು ಬಾದಾಮಿಯ ಈ ದೇವಸ್ಥಾನ ಉಳಿಸಿ, ದೇವಸ್ಥಾನದ ಸರಿಯಾದಂತಹ ಕ್ರಮ ತಗೊಳ್ಳಿ, ಮಸೀದಿಯನ್ನು ತೆರವುಗೊಳಿಸಿ ಬೇರೆ ಬೇಕಾದಲ್ಲಿ ಬೇಕಾದಲ್ಲಿ ಹೋಗ್ಲಿ ಅವರು, ಆದ್ರೆ ಅದು ಪವಿತ್ರ ಪುಣ್ಯಕ್ಷೇತ್ರ ಇರುವಂತಹದ್ದನ್ನು ಉಳಿಸ್ಬೇಕು ಅನ್ನುವಂಥ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇದನ್ನ ಕೋರ್ಟಿಗೆ ಕೂಡ ದಾಖಲೆ ಸಹಿತ ಕೋರ್ಟಿಗೆ ಕೂಡ ಹಾಕ್ತೀವಿ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಕೋರ್ಟಿಗೆ ಹಾಕ್ಬೇಕು.
ಪಗಾರ ತಿಂತೀರಿ, ಎ ಸಿ ರೂಮ್ನೊಳಗೆ ಇರ್ತೀರಿ ನೀವೆಲ್ಲರೂ. ನಾನು ಈ- ಇವತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಆಫೀಸ್ಗೆ ಹೋಗ್ತಾ ಇದ್ದೀನಿ ನಾನು. ಅವ್ರು ಯಾರ ಅಧಿಕಾರಿಗಳಿಂದ ಭೇಟಿ ಆಗ್ತೇನೆ ನಾನು ಅವ್ರಿಗೆ. ಸೊ ಇದರ ವಿರುದ್ಧ ನಾವಂತೂ ಹೋರಾಟ ತಗೊಳ್ಳೋದನ್ನು ನಿಶ್ಚಯ ಮಾಡಿದೀವಿ. ಇದು ಶ್ರೀರಾಮ್ ಸೇನೆದು ಸಂಘಟನೆ ಅಂತ ಅನ್ನುವಂಥಲ್ಲ, ಇಡೀ ನಾಗರಿಕರೆಲ್ಲರೂ ಒಟ್ಟಿಗೆ ಸೇರಿ ಈ ಈ ಬಾದಾಮಿ ಮತ್ತು ಎಲ್ಲ ಸ- ಜಿಲ್ಲೆಯ ಎಲ್ಲರ ಪ್ರಮುಖರನ್ನು ಸೇರಿಸಿ ಚರ್ಚೆ ಮಾಡಿ ಮುಂದಿನ ಹೋರಾಟ ಮತ್ತು ಕೋರ್ಟ್ಗೆ ಕೂಡ ಹಾಕುವಂಥದ್ದನ್ನು ನಿರ್ಧಾರವನ್ನು ಮಾಡಿದ್ವಿ.